ಸರ್ ಇದೇ ನೋಡಿರಿ, ಇದು ಮೊಟ್ಟೆಯಿಂದ ಐದು ದಿವಸ ಹೊರಗೆ ಬಂದಿರೋ ಮರಿ ಇದು. ಇದು ಸರ್ ಇದೇ ಮರಿ ನಾವು ಬಿ ಆರ್ ಪಿಯಿಂದ ತೊಗೊಂಬರೋದು. ಇದನ್ನು ತಗೊಂಡು ನಾವು ಇಪ್ಪತ್ತು ದಿವಸದಿಂದ ಒಂದು ತಿಂಗಳು ಮರಿ ಸಾಕ್ಬಿಟ್ಟು ರೈತರು ಯಾವ ಸೈಜ್ ಮರಿ ಕೇಳಿದ್ರು ಆ ಸೈಜ್ವರೆಗೂ ನಾವು ಮರಿ ಸಾಕ್ ಸಾಕಾಣಿಕೆ ಮಾಡಿ ಕೊಡ್ತೀವಿ ಸರ್. ಸರ್ ನಮ್ಮ ಹತ್ರ ಒಂದು ಇಂಚಿಂದ ಮೂರು ಇಂಚ್ವರೆಗೂ ಮೀನು ಮರಿ ಸಿಗುತ್ತೆ. ಇದು ಒಂದು ಇಂಚ್ ಮೀನು ಮರಿ ಸರ್, ಇದು ಗೌರ್ಮೆಂಟ್ ರೇಟಿಗೆ ಕೊಡ್ತೀವಿ ಸರ್. ಇದು ದೊಡ್ಡ ಬಾಯಿ ಕಾಟ್ಲ ಸರ್, ಇದು ಬೇಗ ಬೇಗ ಬೆಳವಣಿಗೆ ಆಗುತ್ತೆ ಸರ್. ಇದು ಇದು ಮೂರರಿಂದ ನಾಲ್ಕು ತಿಂಗಳಿಗೆ ಒಂದು ಕೆ ಜಿ ಮೇಲೆ ಬರುತ್ತೆ ಸರ್ ಇದು. ಸರ್ ನಾವು ವರ್ಷಕ್ಕೆ ಎರಡರಿಂದ ಮೂರು ಕೋಟಿ ಮೀನು ಮರಿಗಳನ್ನ ನಾವು ಸಪ್ಲೈ ಮಾಡ್ತೀವಿ ಕರ್ನಾಟಕದಾದ್ಯಂತ. ಅದರಲ್ಲಿ ಇದು ಹೆಚ್ಚು ಕಮ್ಮಿ ಒಂದು ಕೋಟಿಗಿಂತ ಹೆಚ್ಚಾಗಿ ಸೇಲ್ ಆಗೋಂಥ ಜಾತಿ ಸರ್ ಇದು ಕಾಟ್ಲ. ಇದು ನಮ್ಮ ಸು ನಮ್ಮ ಶಿವಮೊಗ್ಗ ಡಿಸ್ಟಿಕಲ್ಲಿ ಸೊರಬ ಸೈಡಲ್ಲಿ ಕೆರೆ ಬೇಟೆ ಅಂತ ಮಾಡ್ತಾರೆ. ಅವರೆಲ್ಲ ಜಾಸ್ತಿ ಕೆ ಕಾಟ್ಲ ಸೆಲೆಕ್ಟ್ ಮಾಡ್ತಾರೆ ಸರ್. ಯಾಕಂದರೆ ಅವ್ರು ವರ್ಷ ವರ್ಷ ಕೆರೆ ಬೇಟೆ ಮಾಡ್ತಾರೆ, ಬೇಗ ಸಿಗುತ್ತೆ ಸರ್ ಇದು, ರೈತರ ಕೈಗೆ ಬೇಗ ಸಿಗುತ್ತೆ. ಅದಕ್ಕೋಸ್ಕರ ಕಾಟ್ಲ ಜಾತಿನ ಬೇಗ ಸೆಲೆಕ್ಟ್ ಮಾಡ್ತಾರೆ ಜನ. ಸರ್ ನಮಸ್ತೆ, ನನ್ನ ನನ್ನ ಹೆಸರು ಶ್ರೀಕಾಂತ್ ಅಂತ, ಶಿವಮೊಗ್ಗದಿಂದ ಮಾತಾಡ್ತಾ ಇರೋದು. ನಾವು ಮೀನು ಮರಿ ಸಾಕಾಣಿಕೆ ಮಾಡ್ತೀವಿ. ಬಿ ಆರ್ ಪಿಯಿಂದ ಬಿ ಆರ್ ಪಿ ಸೀಡ್ಸ್ ನಾವು ಸಾಕಾಣಿಕೆ ಮಾಡೋದು. ನಮ್ಮದು ಹದಿನೈದು ಎಕರೆ ಫಿಶ್ ಪಾಂಡ್ ಇದೆ. ನಾವು ಬಿ ಆರ್ ಪಿಯಿಂದ ಸ್ಪಾನ್ ತೊಗೊಬಂದು ಮೀನು ಮರಿ ಸಾಕ್ಬಿಟ್ಟು ನಾವು ರಾಜ್ಯದ ಎಲ್ಲ ರೈತರ ಕೆರೆಗಳಿಗೆ ನಾವು ಸಪ್ಲೈ ಕೊಡ್ತೀವಿ ಸರ್. ಕೆರೆಗಳಿಗೆ, ಡ್ಯಾಮ್ಗಳಿಗೆ ಅವ್ರು ಎಷ್ಟು ಲಕ್ಷ ಕೇಳಿದ್ರೆ ಅಷ್ಟು ಲಕ್ಷ ಮರಿಗಳು ಸಪ್ಲೈ ಕೊಡ್ತೀವಿ. ನಮ್ಮಲ್ಲಿ ಐದು ಜಾತಿ ಮೀನು ಮರಿಗಳು ಸಿಗ್ತವೆ ಸರ್. ಗೌರಿ, ಕಾಟ್ಲ, ರಘು, ಮುರುಗಲು, ಗ್ಲಾಸ್ ಕರ್ಪು, ಐದು ವೆರೈಟಿ ನಮಗೆ ಬಿ ಆರ್ ಪಿಲಿ ಸ್ಪಾನ್ ಸಿಗ್ತವೆ, ಅದನ್ನು ಬೆಳಿತೀವಿ. ಆಮೇಲೆ ರೂಪ್ಚಂದ್ ಸಿಗುತ್ತೆ, ಸಿಲ್ವರ್ ಕಾಟ್ಲ, ಇವೆರಡು ನಾವು ಕಲ್ಕತ್ತಾದಿಂದ ಬರುತ್ತೆ ಸರ್ ಸ್ಪಾನ್ ನಮಗೆ. ಅವೆರಡು ನಾವು ಕಲ್ಕತ್ತಾದಿಂದ ಬೇಕಿದ್ರೆ ಆ ರೂಪ್ಚಂದು ಮತ್ತು ಇದು ಕೇಳೋರನ್ನ ಸಿಲ್ವರ್ ಕಾಟ್ಲ ಕೇಳೋರಿಗೆ ನಾವು ಕಲ್ಕತ್ತಾದಿಂದ ತರಿಸ್ಕೊಡ್ತೀವಿ ಸರ್. ಒಟ್ಟಿನಲ್ಲಿ ಏಳು ಜಾತಿ ಮೀನು ಮರಿಗಳನ್ನ ನಾವು ಸಪ್ಲೈ ಮಾಡ್ತೀವಿ, ರಾಜ್ಯದ ಎಲ್ಲ ಕೆರೆಗಳಿಗೂ ಸಪ್ಲೈ ಮಾಡ್ತೀವಿ ಸರ್. ನಮ್ಮ ಹತ್ರ ಒಂದು ಇಂಚಿಂದ ಮೂರು ಇಂಚ್ವರೆಗೂ ಮೀನು ಮರಿ ಸಿಗುತ್ತೆ. ಇವಾಗ ಒಂದು ಇಂಚ್ ಮರಿ ರೆಡಿ ಇದೆ ಸರ್. ನಾವು ಜೂನ್, ಜುಲೈ, ಆಗಸ್ಟ್ ಈ ಮೂರು ತಿಂಗಳು ಒಂದು ಇಂಚ್ ಮರಿನೇ ಕೊಡ್ತೀವಿ. ಗೌರಿ, ರಘು, ಮುರುಗಲ್ ಮೂರು ಮೂವತ್ತು ಪೈಸೆಗೆ ಕೊಡ್ತೀವಿ. ಕಾಟ್ಲ ಬಂದು ನಲ್ವತ್ತು ಪೈಸೆ, ಗ್ಲಾಸ್ ಕರ್ಪ್ ಬಂದು ಐವತ್ತು ಪೈಸೆ ಸರ್. ಸರ್ ಗೌರಿ ಎರಡು ಕಲರ್ ಗೌರಿ ಬರುತ್ತೆ ಸರ್. ಈಗ ಈಗ ಒಂದು ಆರೆಂಜ್ ಕಲರ್ ಬರುತ್ತೆ, ಇನ್ನೊಂದು ಮಾಮೂಲಿ ಈ ಕಲರ್ ಸರ್. ಸರ್ ಇದು ಕೆ ಇದಕ್ಕೆ ಮೇಂಟೆನೆನ್ಸ್ ಏನು ಬರಲ್ಲ ಸರ್. ಇದು ಕೆರೆ ಒಳಗಡೆ ಎಲ್ಲ ಕೆರೆ ಒಳಗೆ ಮಣ್ಣೊಳಗೆ ಸಿಗೋಂಥ ನ್ಯಾಚುರಲ್ ಫುಡ್ನ ಇದನ್ನು ತಿನ್ನುತ್ತೆ ಸರ್. ಇದು ರಘು ಅಂತ ಇದು ಇದೆಲ್ಲ ಒಂದು ವರ್ಷ ವರ್ಷದ ಬೆಳೆ ಸರ್. ಇದು ಒಂದು ವರ್ಷದವರೆಗೂ ಸ್ಲೋ ಸರ್ ಇದು ಬೆಳೆಯೋದು, ಒಂದು ವರ್ಷದ ಮೇಲೆ ಸ್ಪೀಡ್ ಇದು. ಇದು ಕಾಟ್ಲ ಥರನೇ ಸರ್, ಬೇಗ ಶಿಕಾರಿ ಆಗುತ್ತೆ ಸರ್. ಇದು ಗೌರಿ ಅಂತ, ಇದಕ್ಕೆ ಬಡವ್ರ ಬಾದಾಮಿ ಅಂತಾರೆ. ಏನಕ್ಕಂದ್ರೆ ಎಲ್ಲ ಕೆರೆಯಲ್ಲೂ ಪಾಸ್ ಆಗುತ್ತೆ ಸರ್ ಇದು. ಇದು ಕೆಲವೊಂದು ಕೆರೆಯಲ್ಲಿ ಇಂಥ ಜಾತಿ ಮರಿ ಬಿಡ್ಬೇಕು, ಮರಿಗಳೇ ಬಿಡ್ಬೇಕನ್ನೋದಿರುತ್ತೆ. ಆದರೆ ಈ ಗೌರಿ ಅನ್ನೋದು ಯಾವ ಕೆರೆಯಲ್ಲಿ ಬೇಕಾದ್ರೂ ಬಿಡ್ಬೋದು, ಚೆನ್ನಾಗಿ ಪಾಸ್ ಆಗುತ್ತೆ ಸರ್. ಎಲ್ಲ ಕೆರೆಯಲ್ಲೂ ಪಾಸ್ ಆಗುತ್ತೆ. ರೈತರಿಗೆ ಕೊನೆಯದಾಗಿ ಉಳಿಸೋದೇ ಇದೆ ಸರ್. ಸರ್ ಇದು ಕಾಟ್ಲಾ ಕಾಟ್ಲಾ ಅಂತ ಇದು ಇದು ಬರೀ ನಾಲ್ಕು ತಿಂಗಳಿಗೆ ಬಂದಿರೋ ಜಾತಿ ಸರ್ ಇದು. ಇದು ಬರೀ ನಮ್ಮ ಪಾಂಡ್ಗಳಲ್ಲಿ ನಾಲ್ಕು ನಾಲ್ಕು ತಿಂಗಳಿಗೆಲ್ಲ ಈ ಸೈಜ್ ಬಂದಿದೆ ನೋಡಿ ಸರ್. ಕೆರೆಗಳಲ್ಲಿ ಅಂದ್ರೆ ಕೆರೆಗಳಲ್ಲಿ ನಾಲ್ಕು ತಿಂಗಳಿಗೆ ಒಂದು ಕೆ ಜಿ ಮೇಲೆ ಬರುತ್ತೆ ಸರ್ ಇದು. ಸರ್ ಇದು ಗ್ಲಾಸ್ ಕರ್ಪ್ ಅಂತ ತಳಿ. ಇದು ಕೆರೆಗಳಲ್ಲಿ ಹುಲ್ಲು ಸೊಪ್ಪು ಇರುತ್ತಂತಲ್ಲ ಸರ್, ಆ ಅವಕ್ಕೆ ಮೇಯುತ್ತೆ ಸರ್. ಇದು ಏನು ಮೇಂಟೆನೆನ್ಸ್ ಬರಲ್ಲ, ಕೆರೆಯಲ್ಲಿರೋಂಥ ಹುಲ್ಲು ಸೊಪ್ಪನ್ನೇ ಮೇಯ್ದು ದೊಡ್ಡದಾಗತ್ತೆ ಸರ್ ಇದು. ಅದೇ ಥರ ನಾವು ಅಳ್ದಾಕ್ತೀವಿ ಸರ್. ಈಗ ಈಗ ಹಿಂಗೆ ಹಿಂಗೆ ನಾವು ಲೆಕ್ಕ ಕೊಡೋದು. ಈಗ ನಮ್ಮ ಅಳತೆಯಲ್ಲಿ ಏನಾದರೂ ಅವ್ರಿಗೆ ಏನಾದರೂ ವ್ಯತ್ಯಾಸ ಬಂದರೆ ಅವರೇ ಎಣಿಸ್ಕೊಂಡು ತೊಗೊಂಡೋಗ್ಬೋದು ಸರ್. ಸರ್ ಈಗ ಕೆರೆಯಲ್ಲಿ ಮೇಂಟೆನೆನ್ಸ್ ಏನು ಬರಲ್ಲ ಸರ್. ಈಗ ನಾವೇ ನ್ಯಾಚುರಲ್ ಫುಡ್ ಮೇ ಅದು ನ್ಯಾಚುರಲ್ ಫುಡ್ ಮೇಯೋ ಸ್ಟೇಜ್ವರೆಗೂ ನಾವೇ ಸಾಕಿರ್ತೀವಿ. ಇಲ್ಲಿ ತೊಗೊಂಡೋಗಿ ಅವ್ರು ಕೆರೆಗೆ ಬಿಟ್ಟರೆ ಸರ್, ಕೆರೆಯಲ್ಲಿ ನ್ಯಾಚುರಲ್ ಫುಡ್ ಇರುತ್ತೆ, ಅದಾಗ ಅದೇ ಬೆಳವಣಿಗೆ ಆಗುತ್ತೆ ಸರ್. ಸರ್ ಫೀಡ್ ಅಂತ ಬಂದರೆ ನಾವು ಒಂದು ತಿಂಗಳು ಮೀನು ಮರಿವರೆಗೂ ನಾವು ಶೇಂಗಾ ಹಿಂಡಿನೇ ಮೇಂಟೈನ್ ಮಾಡ್ತೀವಿ ಸರ್. ಒಂದು ತಿಂಗಳ ಮೇಲೆ ನಮ್ಮದು ಸಿ ಪಿ ಕಾಳು ಅಂತ ಬರುತ್ತೆ, ನಮ್ಮದು ಗೋದ್ರೇಜ್ ಕಂಪ್ನಿದು ಸುಮಾರು ಕಂಪ್ನಿದು ಫುಡ್ ಇದ್ದಾವೆ ಫೀಡು. ಅದು two M M, three M M, four M M ಈ ಥರ ಬರ್ತವೆ. ನಾವು ಅದೇ ಫೀಡ್ನ ಮೇಂಟೈನ್ ಮಾಡ್ತೀವಿ ಸರ್. ಸರ್ ಈಗ ಏನಿಲ್ಲ, ನಮ್ಮದೇ ಆಕ್ಸಿಜನ್ ವೆಹಿಕಲ್ ಇರೋದ್ರಿಂದ ಹಿಂದ್ಗಡೆ ಒಬ್ರು ಹುಡುಗರು ಆಕ್ಸಿಜನ್ ನೋಡೋರು ಇರ್ತಾರೆ. ಯಾವಾಗಲೂ ಆಕ್ಸಿಜನ್ನು ಜಾಸ್ತಿನೇ ಇರುತ್ತೆ ನಮ್ಮ ಹತ್ರ. ಈಗ ಜರ್ನಿಗೆ ಎಷ್ಟು ಬೇಕೋ ಅದಕ್ಕಿಂತ ಜಾಸ್ತಿನೇ ಆಕ್ಸಿಜನ್ ಇರುತ್ತೆ. ಟ್ರಾನ್ಸ್ಪೋರ್ಟಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಬರೋಲ್ಲ.
ಮಿಸ್ಸಾಗಿ ಯಾವ್ದಾರ ಪ್ರಾಬ್ಲಮ್ ಬಂದ್ರೂ ನಮ್ಮದೇ ರೆಸ್ಪಾನ್ಸ್ ಆಗಿರುತ್ತೆ ಸರ್. ಸರ್ ಈಗ ನಮ್ಮ ಹತ್ರ ಒಂದು ಇಂಚ್ ಮರಿಗೆಲ್ಲ ಮೂವತ್ತು ಪೈಸೆ ಕೊಡ್ತಾಯಿದ್ದೀವಿ, ಎರಡು ಇಂಚ್ ಮರಿ ಅರವತ್ತು ಪೈಸೆ ಕೊಡ್ತಾಯಿದ್ದೀವಿ, ಮೂರು ಇಂಚ್ ಮರಿ ಎಲ್ಲ ಒಂದು ರೂಪಾಯಿ ಕೊಡ್ತಾಯಿದ್ದೀವಿ ಸರ್. ಸರ್ ಈಗ ನಮ್ಮಲ್ಲಿ ಕಾಟ್ಲ ಅಂತ ಸಿಗುತ್ತಲ್ಲ, ಅದು ಒಂದು ಮೂರಿಂದ ನಾಲ್ಕು ತಿಂಗಳಿಗೆಲ್ಲ ಒಂದು ಕೆ ಜಿ ಮೇಲೆ ಬರುತ್ತೆ ಸರ್. ಮತ್ತು ಗೌರಿ ಅಂತ ಒಂದು ತಳಿ ಬರುತ್ತಲ್ಲ, ಅದು ಆರು ತಿಂಗಳಿಗೆಲ್ಲ ಬರುತ್ತೆ. ಆಮೇಲೆ ರಘು ಮುರುಗಲ್ ಅಂತ ಎರಡು ಜಾತಿ ಬರ್ತವೆ, ಅವೆಲ್ಲ ಒಂದು ವರ್ಷಕ್ಕೆ ಒಂದು ಕೆ ಜಿ ಬರುತ್ತೆ ಸರ್. ಮತ್ತು ಗ್ಲಾಸ್ ಕರ್ಪು ಒಂದು ಏಳರಿಂದ ಎಂಟು ತಿಂಗಳಿಗೆ ಒಂದು ಕೆ ಜಿ ಮೇಲೆ ಬರುತ್ತೆ ಸರ್. ಸರ್ ಈಗ ರೈತರಿಗೆ ನಾವೇನು ಹೇಳೋದಂದರೆ, ಒಳ್ಳೊಳ್ಳೆ ಕೆರೆಗಳು ಆ್ಯಕ್ಷನ್ ತೊಗೊಂಡ್ಲಿ ಅವರು, ಅವ್ರು ಆ್ಯಕ್ಷನ್ ತೊಗೊಂಡಾದ್ಮೇಲೆ ಇಲ್ಲೇ ಬಂದು ಈಗ ಅವರು ಮೊಬೈಲಲ್ಲಿ ನೋಡಿ ಮೀನು ಮರಿಗಳನ್ನ ಸೆಲೆಕ್ಟ್ ಮಾಡಬಾರ್ದು ಸರ್. ಇಲ್ಲೇ ಬಂದು ಸು ಖುದ್ದಾಗಿ ಬಂದು ರೈತರ ಹತ್ರ ಯಾವ ಥರ ಮರಿ ಸಿಗುತ್ತೆ ಅಂತ ಬಿಟ್ಟು ಇಲ್ಲೇ ಬಂದು ಅವ್ರು ಸೆಲೆಕ್ಷನ್ ಮಾಡೋದು ಒಳ್ಳೇದಂತ ನಾನು ಹೇಳ್ತೀನಿ ಸರ್. ಸರ್ ಅದು ನಮ್ಮದು ಶಿವಮೊಗ್ಗ ಡಿಸ್ಟಿಕ್ಕು, ಶಿವಮೊಗ್ಗ ತಾಲೂಕು, ಬುಕ್ಲಾಪುರ ಅಂತ ವಿಲೇಜ್ ನಮ್ಮದು, ಚಿತ್ರದುರ್ಗ ರೋಡು, ಶಿವಮೊಗ್ಗದಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ ಸರ್. ಬುಕ್ಲಾಪುರ ಅಂತ ಯಾರು ಕೇಳಿದ್ರು ಹೇಳ್ತಾರೆ. ಬಂದರೆ ನಾವು ಸಿಗ್ತೀವಿ ಸರ್, ಇಲ್ಲಾಂದರೆ ಸ್ಕ್ರೀನ್ ಮೇಲಿರೋ ನಂಬರಿಗೆ ಫೋನ್ ಮಾಡ್ಕೊಂಬಂದರೂ ನಾವು ಸಿಗ್ತೀವಿ ಸರ್.